ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ನನ್ನ ಹೆಸರು NaagrajHM. ನಿಮ್ಮ ಪ್ರೀತಿಯ ಗೆಳೆಯ NaagrajHM ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, we have ordered sandwich and a juice. ಯಾವ ಜ್ಯೂಸ್ ಇದು? Milk shake, ಸೀತಾಫಲ್ milk shake. So ಇವತ್ತೇನು ಆರ್ಡರ್ ಮಾಡಿದೀವಿ ಅಂತಂದ್ರೆ, ಒಂದು sandwich ಮತ್ತೆ ಸೀತಾಫಲ್ milk shake. So ಬನ್ನಿ ನೋಡೋಣ. ಇದರಲ್ಲಿ ಎರಡು ಸ್ಯಾಂಡ್ ಮೂರು sandwich ಆರ್ಡರ್ ಮಾಡಿದ್ವಿ. ಅದು ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಆಗೋಗಿದೆ. ಇದು ಸೀತಾಫಲ್ milk shake, sandwich. Today's menu is uh, aloo paratha with green chutney, red chutney, chopped onions and uh, little bit of salted lassi. So ಬನ್ನಿ unbox ಮಾಡೋಣ. ಈ ಥರ ಬರುತ್ತೆ sandwich, very nicely packaged. So ಕಂಪ್ಲೀಟಾಗಿ ಓಪನ್ ಮಾಡ್ಬಿಡೋಣ, ಹೀಗೆ ತಿನ್ನಲಿಕ್ಕೆ ಈಸಿ ಆಗುತ್ತೆ. ಇದೇ ನಮ್ಮ ಪ್ಲೇಟ್. ಇನ್ನೂ ಬಿಸಿ ಬಿಸಿಯಾಗಿದೆ, ಸ್ಟೀಮಿಂಗ್. ಇಲ್ಲಿ ನೋಡಿ, ಅದರದ್ದು ವಾಟರ್ ಸ್ಟೀಮ್ ಹಾಗೆ ಟ್ರ್ಯಾಪ್ ಆಗಿದೆ. So very well packaged. So ನೋಡಿ, ಕಂಟೆಂಟ್ ಏನೇನಿದೆ ಅಂತ ನೋಡೋಣ. ಒಳಗಡೆ I think cheese ಹಾಕಿದ್ದಾರೆ, ಆನಿಯನ್, ಕುಕುಂಬರ್ ಕಾಣಿಸ್ತಾ ಇದೆಯಾ, tomato and I think some green chutney, probably some mashed potato. So ಬನ್ನಿ ತಿನ್ನೋಣ. ಇದನ್ನು ಫೇಸಿಗೂ ತಗೋ. ಹ್ಞೂ ಫಿಂಗರ್ ಲಿಕ್ಕಿಂಗ್ ಗುಡ್, ತುಂಬ ಚೆನ್ನಾಗಿದೆ. ಬನ್ನಿ ಈಗ ಸೀತಾಫಲ್ milk shake try ಮಾಡಿ ನೋಡೋಣ. ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ತಾ ಇಲ್ಲ ನಾನು, ಟೇಸ್ಟ್ ಮಾಡಲಿಕ್ಕೋಸ್ಕರ ಅಷ್ಟೇ. So let's take a shot. ಹ್ಞೂ ಸೀತಾಫಲ್ ಜನರಲಿ ಸೀತಾಫಲ್ ಹಣ್ಣು ತಿನ್ನಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಆದರೆ ಮಿಲ್ಕ್ ಶೇಕ್ ಥರ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳು ಯಾರು ಫ್ರೂಟ್ಸ್ ತಿಂತಾ ಇಲ್ಲ ಅಂತಂದರೆ ಇದೊಂದು ಒಳ್ಳೆ ಐಡಿಯಾ. ಮಿಲ್ಕಲ್ಲಿ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಜಿರ್ರ್ ಅನ್ಸ್ಬಿಟ್ಟು ಸರ್ವ್ ಮಾಡಿದರೆ ಆಗೋಯ್ತು.
Natural sugars, no added sugars. So ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ.
sandwich ತುಂಬ ಚೆನ್ನಾಗಿತ್ತು. ಆಮೇಲೆ ಸೀತಾಫಲ್ milk shake ಕೂಡ ತುಂಬ ರುಚಿಯಾಗಿತ್ತು. ನ್ಯಾಚುರಲ್ ಸ್ವೀಟ್, ಏನು ಆ್ಯಡೆಡ್ ಶುಗರ್ಸ್ ಇದ್ದಿಲ್ಲ. ಆಮೇಲೆ ಸ್ಯಾಂಡ್ವಿಚಲ್ಲಿನೂ ಯಾವುದೇ ಆರ್ಟಿಫಿಷಿಯಲ್ ಮಟೀರಿಯಲ್ ಇದ್ದಿಲ್ಲ. ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸ್ ಯೂಸ್ ಮಾಡಿದರು, ಚೀಸ್ ಹಾಕಿದ್ರು. ಸೊ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಸೊ ಇದೇ ಥರದ ವಿಡಿಯೋಗಳಿಗೋಸ್ಕರ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ. ಈ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಳ್ಳಿ. ನಾನು ನಿಮ್ಮ ಮೆಚ್ಚಿನ ಗೆಳೆಯ ನಾಗರಾಜ್. ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.